ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಅಂಜನದ ಭವಿಷ್ಯದ ಮೂಲಕ ಮೇಷರಾಶಿಯ ವರ್ಷ ಭವಿಷ್ಯ ಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ಮಹಾರಾಜಯೋಗ ಮತ್ತು ಯಾವೆಲ್ಲ ರೀತಿಯಾದಂಥ ಶುಭ ಫಲಗಳಿದೆ, ಅದು ಯಾವೆಲ್ಲ ರೀತಿಯಾದಂಥ ಯೋಗಗಳಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಹಾಗೂ ಈ ವಿಡಿಯೋನ ಲೈಕನ್ನು ಮಾಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ವಿಡಿಯೋನ ಪೂರ್ಣವಾಗಿ ನೋಡಿ ಗೆಳೆಯರೇ. ನೋಡಿ, ವಿಶೇಷವಾಗಿ ಮೇಷರಾಶಿಯವರಿಗೆ ವರ್ಷದ ಆರಂಭದಲ್ಲಿ ವಿಶೇಷವಾದಂಥ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆ ಇದೆ ಮತ್ತು ಒಂದು ಸುವರ್ಣ ಅವಕಾಶಗಳು ದೊರೆಯುವಂಥ ಸಾಧ್ಯತೆ ಇದೆ. ಮಹಾರಾಜಯೋಗ ಯಾರಿಗೆ ಅಪ್ಪ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳಿಗೆ ಯಾರ್ಯಾರು ಸರ್ಕಾರಿ ಕೆಲಸಗಳಿಗೆ ಸಾಕಷ್ಟು ರೀತಿಯಾದಂಥ ಒಂದು ಪ್ರಯತ್ನವನ್ನು ಪಡ್ತಾ ಇದ್ದೀರಪ್ಪ, ಸರ್ಕಾರಿ ಕೆಲಸದಲ್ಲಿ ಸಾಕಷ್ಟು ಪ್ರಯತ್ನವನ್ನು ಪಡ್ತಾ ಇದ್ದೀರಾ, ಅವರಿಗೆ ಅದಕ್ಕೋಸ್ಕರ ಬಹಳಷ್ಟು ಶ್ರಮವನ್ನು ಪಡ್ತಾ ಇರ್ತೀರ ನೋಡಿ, ಅಂಥವರಿಗೆ ಮಹಾಯೋಗಗಳು, ನೀವು ಅಪೇಕ್ಷೆ ಪಟ್ಟಂಥ ಒಂದು ಒಳ್ಳೆ ಸರ್ಕಾರಿ ಉದ್ಯೋಗಗಳು ದೊರೆಯುವಂತಹ ಸಾಧ್ಯತೆ ಇದೆ. ಅಥವಾ ನೀವು ಒಂದು ಒಳ್ಳೆ ಈ ತಾಂತ್ರಿಕ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂಗೆ ಬಹಳಷ್ಟು ಶ್ರಮವನ್ನು ವಹಿಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ನೀವು ಅಂದುಕೊಂಡಂಗೆ ಎಲ್ಲವೂ ಕೂಡ ನೆರವೇರುವಂಥ ಒಂದು ಸಾಧ್ಯವೂ ಕೂಡ ಇದೆ. ಓಕೆನಾ? ವಿದ್ಯಾರ್ಥಿಗಳಿಗೆ ಮಹಾರಾಜಯೋಗ ಅಂತ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದೇ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಂತು ಹೋದಂತಹ ಹಳೆ ಹಣ ತಾವಾಗಿಯೇ ಬಂದು ಕೈ ಸೇರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಮನೆಯರೊಡನೆ ಸಂತೋಷದಿಂದ ಸಹಜೀನ ಸಹಜೀವನವನ್ನು ಮಾಡುತ್ತೀರಾ. ಸ್ವಲ್ಪ ಮೋಸ ವಂಚಕರಿಂದ ಆದಷ್ಟು ದೂರವಿರುವುದು ಉತ್ತಮ ಅನ್ನೋದನ್ನು ಈ ಒಂದು ವರ್ಷದಲ್ಲಿ ಫಲ. ಎಲ್ಲರಿಗೂ ಕೂಡ ಕ್ಯಾಲೆಂಡರ್ನಲ್ಲಿರ್ತಕ್ಕಂಥ ಒಂದು ವರ್ಷ ಭವಿಷ್ಯ ಕೇಳಬೇಕು ಅನ್ನುವಂಥ ಒಂದು ಹಂಬಲ ಹೆಚ್ಚಾಗಿ ಇರ್ತದೆ. ಅದನ್ನೆಲ್ಲವನ್ನು ಕೂಡ ನಾನು ಕ್ಯಾಲ್ಕುಲೇಷನನ್ನು ಮಾಡಿ ನಿಮಗೆ ಈ ಒಂದು ತಿಳಿಸ್ಕೊಡ್ತಾ ಇದ್ದೀನಿ ಮತ್ತು ಅಂಜನದ ಭವಿಷ್ಯದ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಿಮ್ಮ ಒಂದು ಹೊಸ ಮನೆಯನ್ನು ಖರೀದಿ ಮಾಡೋದಾಗಿರ್ಬೋದು, ಒಂದು ಹೊಲವನ್ನು ಖರೀದಿಯನ್ನು ಮಾಡಬೇಕು ಅಂತ ಅಂದುಕೊಂಡಿರೋರಿಗೆ ಯಾವುದೇ ಅಡೆತಡೆಗಳಿಲ್ಲದೆ ಅದು ನಿಮಗೆ ಕಾರ್ಯರೂಪಕ್ಕೆ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಸ್ವಲ್ಪ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಹಿಂದೆ ಕೊಟ್ಟಂತಹ ಹಣ ಮತ್ತು ಲೇವಾದೇವಿ ವ್ಯವಹಾರವನ್ನು ಮಾಡುವಂತಹ ವ್ಯಕ್ತಿಗಳಿಗೆ ಹಳೆಯ ಹಣಗಳು ವಾಪಸ್ಸು ಬರುವಂತಹ ಸಾಧ್ಯತೆಯು ಕೂಡ ಇದೆ.
ಓಕೆನಾ? ಮತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಆದಷ್ಟು ನೀವು ಒಂದು ವ್ಯಾಜ್ಯಕ್ಕೆ ಸಹಿಯನ್ನು ಹಾಕಬೇಕಾದ್ರೆ ನೂರು ಬಾರಿ ಎಚ್ಚರಿಕೆಯಿಂದ ಸಹಿಯನ್ನು ಹಾಕಿ. ಯಾಕೆಂದರೆ ಈ ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ಸಾಕಷ್ಟು ಮೋಸ ಮಾಡುವಂಥ ಸಾಧ್ಯತೆಯು ಕೂಡ ಇದೆ. ನಿಮ್ಮ ಮೇಲೆ ಬಹಳಷ್ಟು ಮೋಸಗೊಳ್ಳುವಂಥ ಸಾಧ್ಯತೆ ಕೂಡ ಇದೆ. ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಾನು ನಿಮಗೆ, ಯಾಕೆಂದರೆ ಬಹಳಷ್ಟು ತೊಂದರೆಗಳನ್ನು ಮಾಡುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಒಂದು ಅಂಜನದ ಭವಿಷ್ಯದ ಮೂಲಕ ಏನು ಸೂಚನೆಯನ್ನು ಕೊಡ್ತಾ ಇದೆಯಪ್ಪ ಅಂತ ಹೇಳಿದ್ರೆ, ನಿಮ್ಮ ಗುರು ಹಿರಿಯರ ಅಥವಾ ನಿಮ್ಮ ಗುರುವಿನ ಮಾರ್ಗದತ್ತ ನೀವು ನಡಿಬೇಕು. ನಿಮ್ಮ ಗುರುವಿನ ಮಾರ್ಗದತ್ತ ನೀವು ನಡೆದ್ರೆ ನಿಮಗೆ ಯಾವುದೇ ರೀತಿಯಾದಂಥ ಕಂಟಕ ಅನ್ನೋದು ಬರೋದಿಲ್ಲ ಗೆಳೆಯರೇ. ಅಂದರೆ ನಿಮ್ಮ ಗುರುಗಳು ನಿಮಗೆ ವಿದ್ಯೆ ಕೊಲ್ ಕಲಿಸಿಕೊಟ್ಟಂತಹ ಗುರುಗಳು, ಅದರಲ್ಲೂ ಕೂಡ ವಿಶೇಷವಾಗಿ ವ್ಯಾಪಾರಸ್ಥರಿಗೆ, ಓಕೆನಾ? ವ್ಯಾಪಾರಸ್ಥರು ನಿಮ್ಮ ಗುರುವಿನ ಸಲಹೆಯನ್ನು ಪಡೆದುಕೊಂಡು ನೀವು ಕೆಲಸವನ್ನು ಕಾರ್ಯವನ್ನು ಹಾಕಬೇಕು. ಅಥವಾ ನಿಮ್ಮ ಕೆಲಸದಲ್ಲಿ ಇವಾಗ ನೀವು ಒಂದು ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಇರ್ತೀರಾ, ಅಥವಾ ಒಂದೊಳ್ಳೆ ಮೆಕ್ಯಾನಿಕಲ್ ಬಿಸ್ನೆಸ್ ಮೆಕ್ಯಾನಿಕ್ ಸಂಬಂಧಪಟ್ಟಂತಹ ಒಂದು ವ್ಯವಹಾರವನ್ನು ಮಾಡ್ತಾ ಇರ್ತೀರಾ, ಅಥವಾ ಒಂದು ಫುಡ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತಹ ವ್ಯವಹಾರವನ್ನು ಮಾಡ್ತಾ ಇದ್ದೀರಾ, ನೀವು ಸ್ವಲ್ಪ ಬಹಳ ಮೋಸ ಹೋಗುವಂತಹ ಸಾಧ್ಯತೆ ಇದೆ. ಉದ್ಯಮಿಗಳು, ಅದರಲ್ಲೂ ಕೂಡ ಈ ಸಣ್ಣ ಪ್ರಮಾಣದ ಉದ್ಯಮಿಗಳು, ನಿಮ್ಮ ಹಿರಿಯ ತಜ್ಞರು, ಅದಕ್ಕೆ ಆದಂಥ ಕೆಲವರು ದೊಡ್ಡವರು ಅಂತ ಇರ್ತಾರೆ, ನಿಮಗೆ ವಿದ್ಯೆ ಕೊಡ ಕಲಿಸಿಕೊಟ್ಟಂತಹ ಗುರುಗಳಿರ್ತಾರೆ, ಅವ್ರ ಹತ್ರ ಒಂದು ಒಳ್ಳೆಯ ಸಲಹೆಯನ್ನು ಪಡೆದುಕೊಂಡು ನೀವು ಆ ಕೆಲಸವನ್ನು ಹೊಸ ಉದ್ಯಮವನ್ನು ಪ್ರಾರಂಭ ಮಾಡಬೇಕಂತ ಅಂದುಕೊಂಡಿರೋರು ಆ ಕೆಲಸವನ್ನು ಪ್ರಾರಂಭ ಮಾಡಿದರೆ ನಿಮಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ನಮ್ಮ ರೈತ ಬಾಂಧವರಿಗೆ ವಿಶೇಷವಾಗಿ ನೋಡೋದಾದರೆ, ರೈತ ಮಿತ್ರರಿಗೆ ಈ ಒಂದು ವರ್ಷದಲ್ಲಿ ಮ ಒಂದು ಒಳ್ಳೆಯ ಬೆಳೆಯನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಯಾಕೆಂದರೆ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಒಳ್ಳೆಯ ಯಾವುದೇ ಒಂದು ಕೃಷಿ ಮಿತ್ರರಿಗೆ ಯಾವುದೇ ಅಡೆತಡೆಗಳಿಲ್ಲದೆ, ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲದೆ ನಿಮಗೆ ನಿಮಗೆ ಈ ವರ್ಷದಲ್ಲಿ ಒಂದು ಒಳ್ಳೆಯ ಬೆಲೆಯನ್ನು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಒಂದು ಟೊಮೆಟೊ ಬೆಳೆಯವರಾಗಿರ್ಬೋದು, ಬೆಳೆಗಾರರಾಗಿರ್ಬೋದು, ಅಥವಾ ಈರುಳ್ಳಿ ಬೆಳೆ ಬೆಳೆಗಾರರಿಗೆ ಸ್ವಲ್ಪ ವಿಶೇಷವಾದಂಥ ಒಂದು ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಹೈನುಗಾರಿಕೆಯನ್ನು ಮಾಡುವವರಿಗೆ ಉತ್ತಮವಾದಂಥ ಲಾಭ. ಮತ್ತು ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಜೋಳವನ್ನು ಬೆಳೀತಾರೆ, ಅಂಥವರಿಗೂ ಕೂಡ ಅಷ್ಟೇ ಒಂದು ಒಳ್ಳೆಯ ಉತ್ತಮವಾದಂಥ ಒಂದು ಬೆಳೆಯನ್ನು ಬೆಳೆದು ಒಂದು ಸೌಖ್ಯವಾಗಿರ್ತಕ್ಕಂಥ ಒಂದು ಫಲಗಳನ್ನು ನೀವು ಕಾಣ್ತೀರಾ. ನೀವು ಮೇಷರಾಶಿ ಆಗಿದ್ದರೂ ಕೂಡ ಅಷ್ಟೇ, ಮೇಷರಾಶಿಯವರಾಗಿದ್ದರೆ ನಿಮಗೆ ಉತ್ತಮವಾಗಿರ್ತಕ್ಕಂಥ ಒಂದು ಫಲಗಳನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ.
ಮತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಯಾರೊಂದಿಗೂ ಕುಟುಂಬದೊಂದಿಗೂ ವಿಶೇಷವಾಗಿ ವಾದ ವಿವಾದಗಳಿಗೆ ಇಳಿಯೋಕ್ಕೆ ಹೋಗಬೇಡಿ. ಯಾಕೆಂದರೆ ಬಹಳಷ್ಟು ಅದೇ ನಿಮಗೆ ದೊಡ್ಡ ಗಂಡಾಂತರವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಇದು ಯಾವಾಗಪ್ಪ ಅಂತ ಹೇಳಿದ್ರೆ ತಿಂಗಳ ಮಧ್ಯದಲ್ಲಿ ತಿಂಗಳ ಮಧ್ಯದಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ತೊಂದರೆಗಳು ಎದುರಿಸುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ನೀವು ನಿಮ್ಮ ರಿಲೇಷನ್ಸ್ಗಳನ್ನು ಆದಷ್ಟು ಗೌರವ ಅಥವಾ ಪ್ರೀತಿಯಿಂದ ನೋಡೋದಕ್ಕೆ ಪ್ರಯತ್ನ ಮಾಡಿ. ಅಥವಾ ಪ್ರೀತಿಯಿಂದ ಗೌರವದಿಂದ ನೋಡೋಕ್ಕಾಗಿಲ್ಲ ಅಂದರೆ ಅವ್ರ ಹತ್ರ ಮಾತೇ ಬಿಟ್ಬಿಡಿ, ಓಕೆನಾ? ಇದನ್ನು ನೀವು ಕರೆಕ್ಟಾಗಿ ಇಟ್ಕೊಳ್ಳಿ. ಮತ್ತು ಕೋರ್ಟಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳಿದ್ದರೆ ಅದರಿಂದ ಜಯವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿದ್ಯಾರ್ಥಿಗಳು ಕೂಡ ಅಷ್ಟೇ, ಅವರಿಗೆ ಮಹಾರಾಜಯೋಗ ಕೂಡ ಇದೆ ಈ ಒಂದು ವರ್ಷದಲ್ಲಿ. ನಂತರ ವಿಶೇಷವಾಗಿ ಹೇಳೋದಾದರೆ ಸ್ವಲ್ಪ ಮಹಿಳಾ ಮಣಿಗಳು ಆದಷ್ಟು ಸಣ್ಣ ಪ್ರಮಾಣದ ಉದ್ಯಮಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದವರಿಗೆ ವಿಶೇಷ ಲಾಭ. ಇನ್ನು ನಿಮ್ಮ ಕೌಟುಂಬಿಕ ಜೀವನ, ಸಾಂಸಾರಿಕ ಜೀವನ ಬಹಳಷ್ಟು ರೀತಿಯಲ್ಲಿ ಚೆನ್ನಾಗಿರ್ತದೆ. ಕೌಟುಂಬಿಕ ಜೀವನ, ಸಾಂಸಾರಿಕ ಜೀವನದಲ್ಲಿ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಇಲ್ಲ, ಓಕೆನಾ? ಅಥವಾ ನೀವು ತುಂಬ ಇಷ್ಟಪಡ್ತಾ ಇರೋರು ವಿವಾಹ ಆಗ್ತಾರ ಗುರುಗಳೇ, ನಾವು ವಿವಾಹ ಆಗಬೇಕು ಅಂತ ಅಂದುಕೊಂಡಿರೋರಿಗೆ ಯಾವುದೇ ಅಡ್ಡಿ ಇಲ್ಲ ಅನ್ನೋದು ಫಲಾನುಫಲಗಳು ಮತ್ತು ಈ ಒಂದು ಅಂಜನದ ಮೂಲಕ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನೋಡೋದಾದರೆ ಸ್ವಲ್ಪ ಸರ್ಕಾರಿ ನೌಕರರಿಗೆ ಸ್ವಲ್ಪ ಮೇಲಧಿಕಾರಿಗಳಿಂದ ಒಂದು ಒಳ್ಳೆ ಪ್ರಶಂಸೆ ಸಿಗುವಂಥ ಸಾಧ್ಯತೆ ಇದೆ ಸರ್ಕಾರಿ ನೌಕರರಿಗೆ. ಅದರಲ್ಲೂ ಕೂಡ ಈ ಪೊಲೀಸಿಗೆ ಸಂಬಂಧಪಟ್ಟಂಥ ಇಲಾಖೆಯಲ್ಲಿರ್ತಕ್ಕಂಥವರಾಗಿರಬಹುದು ಅಥವಾ ಈ ವಾಣಿಜ್ಯಕ್ಕೆ ಸಂಬಂಧಪಟ್ಟಂಥ ಇಲಾಖೆಯಲ್ಲಿರ್ತಕ್ಕಂಥ ಮೇಷರಾಶಿಯವರಿಗೆ ವಿಶೇಷವಾದಂಥ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಒಂದು ವರ್ಷದಲ್ಲಿ ಸ್ವಲ್ಪ ಆದಷ್ಟು ಉಳಿತಾಯದ ಬಗ್ಗೆ ಯೋಚನೆಯನ್ನು ಮಾಡುವಂಥ ಸಾಧ್ಯತೆ ಇದೆ. ಆದಷ್ಟು ನೀವು ಒಂದು ಒಳ್ಳೆ ಮತ್ತು ಒಂದು ಒಳ್ಳೆಯ ಜೀವನವೂ ಕೂಡ ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ಮತ್ತು ಆರೋಗ್ಯದಲ್ಲಿ ಯಾವುದೇ ಅಡೆತಡೆಗಳು ಇರೋದಿಲ್ಲ. ಆದಷ್ಟು ಸ್ವಲ್ಪ ಈ ಮಾಂಸಖಂಡಗಳ ನೋವುಗಳು ಬರುವಂತಹ ಸಾಧ್ಯತೆ ಇದೆ ಅಥವಾ ಚರ್ಮಕ್ಕೆ ಸಂಬಂಧಪಟ್ಟಂಥ ವ್ಯಾಧಿಗಳು ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಮೇಷರಾಶಿಯವರು ಸ್ವಲ್ಪ ಹೆಚ್ಚು ವ್ಯಾಯಾಮವನ್ನು ಮಾಡಬೇಕಾಗತ್ತೆ ಈ ಒಂದು ವರ್ಷದಲ್ಲಿ. ಸ್ವಲ್ಪ ಸ್ಕಿನ್ನಿಗೆ ಸಂಬಂಧಪಟ್ಟ ರಿಲೇಟೆಡ್ ಆಗಿ ಸ್ವಲ್ಪ ಆದಷ್ಟು ಎಚ್ಚರಿಕೆಯನ್ನು ವಹಿಸಬೇಕು. ಮತ್ತು ಆದಷ್ಟು ಎಚ್ಚರಿಕೆಯಿಂದ ಯಾವುದೇ ಹಣವನ್ನು ವ್ಯವಹಾರವನ್ನು ಮಾಡಬೇಕಾದ್ರೆ, ಒಂದು ಸೈಟ್ ತೊಗೋಬೇಕಾದ್ರೆ, ಒಂದು ಗಾಡಿ ತೊಗೋಬೇಕಾದ್ರೆ, ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೋಬೇಕಾದ್ರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಫಲ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಇಷ್ಟು ಈ ಒಂದು ಫಲಾನುಫಲಗಳು ನೋಡಿ. ಪರಿಹಾರಕ್ಕಾಗಿ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಗುರುಗಳೇ ಸ್ವಲ್ಪ ಕಷ್ಟಗಳು ಇದೆ ಅಂತ ಹೇಳ್ತೀರಾ, ಅದಕ್ಕೆ ಕಳ್ಳರಿಂದ ಮೋಸ ಆಗುತ್ತೆ ಅಂತ ಹೇಳ್ತೀರಾ, ಹಾಗಾಗಿ ಏನು ಮಾಡಬೇಕು ಗುರುಗಳೇ ಅಂತ ನೀವು ಕೇಳಿದ್ರೆ, ಶನೇಶ್ವರನನ್ನು ಆರಾಧನೆಯನ್ನು ಮಾಡಬೇಕು. ನೀವು ಶನಿದೇವನನ್ನು ನೀವು ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ಈ ವರ್ಷದಲ್ಲಿ ಮುಕ್ತಿಯಾಗುತ್ತೆ. ಇಷ್ಟು ಈ ಒಂದು ಫಲಾನುಫಲಗಳು.
ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ಶನೀಶ್ವರಾಯ ನಮಃ ಅಂತ ಹೇಳಿ ಕಮೆಂಟ್ ಮಾಡಿ. ಒಳ್ಳೆಯದಾಗಲಿ. ಹರಿ ಓಂ.